ಯವ್ವ, ಇವತ್ತೇನಾಗೈತಿವ? ಎಲ್ಲದಕ್ಕೂ ಒಂದು ಹೊರಗೆ ಕಾಣಿಸ್ವಲ್ಲ. ಗಿರ್ಜಿ, ಕಾಶಿ, ರೇಣಿ ಎಲ್ಲಿ ಹೋಗ್ಯಾವೇನೋ ಸಾಯಾಕ. ಒಬ್ರು ಬರವಾರ ನೋಡಿತ್ತಾಗ ಮನಿ ಕಡೆ. ದಿನ ಬ್ಯಾಡ ಬ್ಯಾಡ ಅಂದ್ರು, ಕೆಲಸ ಐತೆ ಅಂದ್ರು ಬಂದ್ ಬಂದ್ ಮಾತಾಡ್ಕೊತ ನಿಂದಿರ್ತಿದ್ದು. ನನಗ ಮಂದಿ ಮಾತು ಮಾತಾಡ್ಲಾರ್ದ ತಿಂದಿದ್ ಕೂಡ ಅರ್ಗಂಗಿಲ್ಲ. ಈ ವರ ಒಂದು ಮನಿ ಕಡೆ ಹಾಯವಲ್ಲು. ನೋಡ್ಬೇಕಿನ್ ಯಾವಾಗ ಬರ್ತಾಳೋ ಇಲ್ಲೋ ಅತ್ತಿ. ಗಿರ್ಜಿ ಬರಾಕತ್ತಾ ತಡಿ. ಎಲ್ಲಿ ಹೋಗಿ ಗಿರ್ಜಿ? ಹರ್ಯಾಗಿಂದ ಕಾಣಿಸೇ ಇಲ್ಲಲ್ಲ. ಏನ್ ಊರು ಬಿಟ್ಟು ಓಡೋಗೇನು? ನಾ ಯಾಕೆ ಊರು ಬಿಟ್ಟು ಹೋಗ್ಲೇ ಯವ್ವ? ನನ್ನ ಗಂಡ ಎಂತಾದ್ ಮನಿ ಕಟ್ಸ್ಯಾನು, ದೊಡ್ಡ ಬಂಗಲೆ ಮನಿ ಬಿಟ್ಟು ನಾ ಹೊಕ್ಕನ? ಹೌದವಾ, ನಿನ್ ಗಂಡ ದೊಡ್ಡ ಬಂಗ್ಲೆನ ಕಟ್ಸ್ಯಾನ್ ಬಿಡು. ಮತ್ತೇನು ಹೊರಗಿನ ಒಬ್ಬಾಕ್ನ ಹಾಯವರ್ಲಿ ಅದಕ್ಕನಿ ಬರ್ಬೇಕಂದಿದ್ನಿ ನಾ ಎಲ್ಲ. ಮತ್ತೆ ಕೆಲಸ ಒಂದಿತ್ತ ಬಾಳ ಇವತ್ತ, ಹೊಲಕ್ಕಟ್ಟ ಹರ್ಯಾಗನ ಹೋಗಿ ಬನ್ನಿ. ಹಿಂಗಾಗಿ ತಡನ ಆತ್ ನೋಡ್, ನಾನು ಬರಕಾಗ್ಲಿಲ್ಲ. ಮತ್ ನೀ ಯಾರ ಮನಿ ಕಡೆ ಹಾಯ್ಬಾರ್ದೇನು? ಒಬ್ಬೇಕ್ನ ಕೂತಿ ಏನ್ ಹಾಯ್ತಿ ಬಿಡ ಗಿರ್ಜಿ. ಮನ್ಕಾಲತ್ತು ಕೆಟ್ಟ ನುಸಾಕತ್ತಾವ, ಮೈಕಾಲತ್ತು ಹೊಡ್ಯಾಕತ್ತೈತಿವ. ಹೊಡಿವಲ್ಲ ಮತ್ತೆ ತಿಂದ ಮನ್ಯಾಗ ಒಂದ ಕಡೆ ಕೂತ್ರ ಹೆಂಗಾಗಿ ನೋಡ್ಕೋ ಕುಂಬಳಕಾಯಿ ಹೆಂಗ. ಒಂದಿಟ್ಟು ಆ ಕಡೆ ಈ ಕಡೆ ಅಟ್ ಅಡ್ಡಾಡ್ಬೇಕು, ವಾಕಿಂಗ್ ಮಾಡ್ಬೇಕು, ನಮ್ಮ ಮನೆ ಕಡೆ ಹತ್ತು ಹಾಯ್ಬೇಕು. ಏನಿಲ್ಲ, ಬರೀ ತಿಂತಿಂದ ಮನ್ಯಾಗ ಕುಂತೀವ. ನೀ ಏನ್ ಅನೇಕನ ಬಿಡುವ, ಮಂದಿ ಅನ್ನೋ ಹಂಗನ ಆಗೈತ್ ನನ್ ಬಾಳೆ. ಹಂಗಲ್ಲವ, ಊಟ ಮಾಡಿ ಒಂದಿಟ್ಟು ಹಾಯ್ಬೇಕಿಲ್ಲ ಮನೆ ಕಡೆ ತಂದೇಳು. ಆಯ್ತಲ್ವಾ, ಮತ್ತೇನ್ ಅಡಿಗೆ ಮಾಡಿ ಬಂದೀವ? ನೀನ್ ಹೋಗಿ ಮಾಡ್ತೀಯೋ? ಅಡಿಗೆ ಒಂದಿಟ್ಟು ಅರ್ಧ ಮಾಡಿ ಬಂದೇನು, ಒಂದಿಟ್ಟು ಅರ್ಧ ಮಾಡೋದೈತೆ. ಅವೆಲ್ಲ ಅಡ್ಡಾಡ್ಕೊತ ಹೋಗ್ಯಾನ ನಮ್ಮ. ಬಂದಿಂದ ಒಂದಿಟ್ಟು ಬಿಸಿ ರೊಟ್ಟಿ ವೇಸ್ಟ್ ಕೊಡ್ತೇನೆ ತಿತ್ತಾನ. ಮತ್ತೆ ಪಲ್ಯಕ್ಕೇನ್ ಮಾಡಿ? ಪಲ್ಯ ಅದು ಏನು ಮಾಡ್ಕೊತ ಕುಂದ್ರಲಿಲ್ಲವ, ಸುಳ್ಳು ಆತಾವ. ಹಸಿ ಟಮಾಟಿ ಇದ್ದು ಮನ್ಯಾಗ, ಅದ್ರದ ಹೊಟ್ಟೆ ಶೇಂಗಾ ಹಾಕ್ಯರಿಂದ ಚಟ್ನಿ ಮಾಡಿ ಇಟ್ಟೇನ, ಬಿಸಿ ರೊಟ್ಟಿ ಹಸಿ ಆತೈತೆ ಹೇಳಿ ಅದನ್ನ ತಿತ್ತೇನ ತಂದು ಹೋಗ್ಯಾನ. ಪಲ್ಯ ಗಿಲ್ಯ ಏನು ಬೇಡ, ಟಮಾಟಿ ಚಟ್ನಿ ಮಾಡಿಡು, ತಿತ್ತೇನ ತಂದು ಹೋದ. ಅದಕ್ಕೆ ಏನು ಮಾಡ್ಲಿಲ್ವಾ, ಬಿಸಿ ರೊಟ್ಟಿ ಅಟ್ ಮಾಡ್ತೀನಿ, ಅದನ್ನ ಚಟ್ನಿ ಅಟ್ ಮಾಡಿಟ್ಟು ಬಂದೇನಿ. ಚಲೋ ಬಿಡಿಯವ ನಿಂದ. ನಮ್ಮದೇ ಐತ್ ನೋಡಿ, ಮನ್ಯಾಗ ಕೂತೈತಿ ಗುಂಡ್ಕಲ್ಲಂಗ. ಮೂರ್ ಹೊತ್ತು ಬರೀ ಕೂಳು ಕುಕ್ಕು ಸಾಕುದಾಗೈತೆ ನನ್ನ ಜಲಮನ. ಮಗ ಇದ್ರು ಅದ, ಅಪ್ಪ ಇದ್ರು ಅದ, ಇದ್ರ ಕಾಲ ಸಾಕ್ ಸಾಕ ಹೋಗೈತಿ. ಅತ್ತಾಗರ ಹೋಗ್ಲೆ ನಾನು. ಯಾಕ ಹಂಗ್ಯಾಕಂತೀಯ ನಮ್ಮ ಕಾಕಾಗ? ಮತ್ತೆ ಏನ್ ಮಾಡಿ ಬಿಡ ಗಿರ್ಜಿ, ವಾರದಾಗ 2 ದಿನ ದುಡ್ಯಾಕ ಹೋಗತೆ, 4 ದಿನ ಮನ್ಯಾಗ ಕುಂದಿರ್ತೈತೆ. ಮನ್ಯಾಗ ಕೂತಂದ್ರ ಬರೀ ಇದನ್ನ ಕೇಳೋದು, ನಂದು ಅಲ್ಲಿ ಹೊಡಿತು, ನಿಂದು ಇಲ್ಲಿ ಹೊಡಿತು, ನಂದು ಅಲ್ಲಿ ನುಸ್ತು, ನಿಂದು ಇಲ್ಲಿ ನುಸ್ತು ಅತೆ. ಮತ್ತೆ ದವಾಖಾನೆ ಹೋಗಿ ತೋರ್ಸ್ಕೊಂಬ ಅಂದ್ರೆ ಅದು ಇಲ್ಲ, ನೀನು ನಡಿ, ನೀನು ನಡಿ, ನೀನು ನಡಿ, ಎಲ್ಲದಕ್ಕೂ ನಾನೇ ಏಟತ್ತು ಮಾಡೇವ್ವ. ಸಾಕ್ ಸಾಕ ಹೋಗೈತೆ ನನ್ನ ಜಲಮನ. ಇರ್ಲಿ ಬಿಡಬೆ, ಏನ್ ಮನಿ ಬಾಳೆ ಅಂದಿನ ಒಂದ ಎರಡು ಹಂಗ ಇರುದನ ಜೀವನ್ ಜಂಜಾಟ್. ಅವದಾನ ಮಗ ಅತ್ತ ಊರ್ ಬಾಡೆ, ಒಟ್ಟು ತಿನ್ನುದು, ಊರ್ ತುಂಬ ಹರಿಯಾಡ್ ಬರೋದು, ಊರ್ ತುಂಬ ಹರಿಯಾಡ್ ಬರೋದು, ತಿನ್ನುದು, ಇದ ನಡ್ಸ್ಯಾನ ನೋಡಿವ. ಎಟ್ಟಾರ ನೋಡುದ ಕಣ್ಣ ಮಣ್ಣ ಹಾಕೊಂಡ್. ಹೌದೇವ, ನಾವು ನೋಡ್ತೀವಿ, ಬರೀ ಮೊಬೈಲ್ ಅಂತ ಹಿಡ್ಕೊಂಡ್ ಅಡ್ಯಾಡ್ತಿರ್ತಾನ ಅತ್ತಾಗ ಇತ್ತಾಗ ಊರ್ ತುಂಬ. ಅದಕ್ಕೆ ದೌಡ್ ಮದ್ವಿರ ಮಾಡಿ ಬಿಡತ್ತಾಗ. ಏನ್ ಮಾಡ್ತೀಯ ಗಿರ್ಜಿ? ಒಮ್ಮೆಗೆ ಏನ್ ಹೆಣ್ಣು ಕೊಡ್ತಾರ ಯಾರೇ ಮ್ಯಾಗಿಂದ ಬಂದ್ ಕೇರಿಂದು? ನೌಕರಿ ಬೇಡ, ಏನೈತಿ ಅವ್ನ ಹತ್ಯಾಕ? ಹಂಗ್ಯಾಕಂತಿ ಬಿಡು, ಇರ್ತಾರ ಮತ್ತೆ ಅಂತಾರ ಇಂತಾರ ನೋಡ್ಕೊಂಡ್ ಮಾಡ್ಕೊಂಡ್ ಬಿಡುವ ನಮ್ಮ ಅನುಕೂಲಕ್ಕೆ ತಕ್ಕಂಗ. ಅದಕ್ಕೆ ದೌಡ್ ಚಾಲೂ ಮಾಡಿ ನೋಡಾಕ. ಈಗ ಚಾಲೂ ಮಾಡ್ತಂದ್ರೆ ಇನ್ನೂ ವರ್ಷ ಆಕತ್ತೆ, 2 ವರ್ಷ ಆಕತ್ತೇವೋ. ಎಟ್ ದೌಡ್ ಚಾಲೂ ಮಾಡ್ತೀಯ ಅಟ್ ಚಲೋ ನೋಡುವ ನಿನಗ. ಮತ್ತೆ ಸೊಸಿ ಬಂದ್ರ ಅಟ ನಿನಗ ವಿಶ್ರಾಂತಿ ಸಿಗ್ತೈತಿ. ಹೌದಾ ಗಿರ್ಜಿ, ನೀ ಹೇಳೋದೆಲ್ಲ ಕರೆ ಐತಿ. ಕರೆ ಈ ಊರ್ ಬಾಡ ಹ್ಞೂ ಅನ್ಬೇಕಲ್ಲ ಮತ್ತೆ ಮದ್ವಿಗೀಗ. ಮತ್ತೆ ನಾವು ನೋಡಿದ್ಯಾ ನೀವು ಮಾಡ್ಕೋಬೇಕು. ಇದೆಲ್ಲ ಭಾಳ ಜಂಜಾಟ ಐತೆ ಹೇಳವ, ಇದ್ರಾಗ ಹೊಕ್ಕ ನಿನ್ನ. ನಾ ಏನ್ ಸೊಸಿನ್ ಕಾಣ್ತೇನೆವ? ನಾ ಏನ್ ಸೊಸಿನ ಮೊಮ್ಮಗಳನ್ನ ಕಾಣ್ತೇನೆ ಇವ್ರ ಕಾಲಾಗ? ಈಗ ಹೊಕ್ಕನ್ನ ಶಿವನ ಪಾದಕ್ಕೆ. ಅಯ್ಯಕ್ಕ, ನೀ ಹಿಂಗ ಅನ್ಬೇಡವ. ನೀವು ಆದಂದ್ರ ಊರನ್ನ ಹಾಳು ಬಿದ್ದು ಬಾವಿ ಆಕತ್ ನೋಡ್. ಹಂಗಂತಿ ಗಿರ್ಜಿ, ಅದು ಕರಣ ಬಿಡು. ಮತ್ ನೀನ ನೋಡ್ಲ ಒಟ್ಟ ನಿಮ್ ತವರ್ ಮನಿ ಕಡೆ ನಮ್ಮ ಅನುಕೂಲಕ್ಕೆ ತಕ್ಕಂಗ ಯಾವಾರ ಹೆಣ್ ಇದ್ದು ಅಂದ್ರ. ಆ ಏನ್ ನೋಡ್ತೀಯವ? ನಾ ನೋಡಿದ್ ನಿನ್ ಮಗ ಮಾಡ್ಕೋಬೇಕಲ್ಲ.
ಮಾಡ್ಕೋತಾನಳ ಊರ್ ಬಾಡ್ಯ, ಅವಂಗಾರ ಯಾರು ಕೊಡ್ತಾರ ಅವ್ನ ಮಸಡಿಗೆ ಅನ್ನ. ಹ್ಞೂ ಹ್ಞೂ ನೋಡ್ದೆ ನೋಡವ, ಊರ್ ಕಡೆ ನಮ್ಮ ಅಪ್ಪಗಟ್ ಫೋನ್ ಹಚ್ಚಿ ಹೇಳ್ತೇನೆ, ಇದ್ದು ಅಂದ್ರೆ ತಿಳಿಸ್ತೀನಿ ನೋಡಿ ನೀನು. ಹ್ಞೂ ಆಯ್ತು ಬಾಬಾ, ಅಟ್ಟ ಅವಂಗಟ ಯಾವ್ದಾರ ಒಂದು ಹೆಣ್ಣು ತಂದು ಬಿಗದ ಕೆರಿಂದ ಪುಣ್ಯ ಕಟ್ಕೋ. ಹ್ಞೂ ನಮ್ಮ ಅಪ್ಪ ಫೋನ್ ಹಚ್ಚಿ ಕೇಳ್ಕೊತೇನೆ, ಹೇಳ್ತೇನೆ ನಾಳೆಗೆ. ನೀ ಯಾರು ಅಡ್ಯಾಡ್ಕೋತ ಬಾ ನಮ್ಮ ಮನೆ ಕಡೆ, ಇಲ್ಲ ನಾರ ಬಂದಾಗ ಹೇಳ್ತೇನೆ. ಹ್ಞೂ ಆಯ್ತವ ನೋಡುನು. ಆಯ್ತಳವ, ನಿಂದೇನು ಊಟ ಮಾಡಿ ನಿಂತಿ ಏನೋ? ನಾನು ಹೋಗ್ತೀನಿ, ನಮ್ಮ ಬಂದಿರ್ಬೇಕಾ, ಬಿಸಿ ರೊಟ್ಟಿ ಮಾಡತ್ ಹೇಳ, ನಿನ್ನ ಮಾಡಿಲ್ಲ, ಹೋಗಿ ಮಾಡಬೇಕು, ತಡ ಆಕತಿ, ಮತ್ತೆ ಬರ್ತೀನಿ ಸಂಜೆ ಮುಂದೆ. ಹ್ಞೂ ಆಯ್ತಳವ ಗಿರ್ಜಿ. ಈಕವೇ ಕಡಿಮೆ ಇದ್ ನೋಡು, ಮಗಗ ಮದಿ ಮಾಡತ್ ಹೇಳಾಕಿ ಬಂದ ಇಲ್ಲಿ ಹೇಳ್ಕೋತ ಮಗಗ್ ಮದಿ ಮಾಡತ್ತಿ ಏನ್ ಈಕಿನ ತಂದು ಬಿಗದಾರ್ಗತ್ಲೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ, ಇಂಥ ಅತಿ ಸಸಿ ವಿಡಿಯೋ ಆಮೇಲೆ Uttar Karnataka comedy video ನಿಮಗೆ ಬೇಕಾಗಿತ್ತಂದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪಕ್ಕದಲ್ಲಿ ಬರುವ ಗಂಟೆ ದಬಾಕ್ರಿ, ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿರಿ. ಧನ್ಯವಾದಗಳು.